ಸರ, ನಾವು ದುಡ್ಕೊಂಡು ತಿನ್ನಕ್ಕೆ ಹೋಗಿದ್ದೀವಿ ರೀ. ಸಂಕ್ರಮಣ ಆಕತ್ತ ವಾಪಸ್ ಬಂದೀವಿ ರೀ, ಊರಿಗೆ ಹೋದೀವಿ ರೀ. ಅವರು ನಮ್ಮನ್ನು ಟಾರ್ಚರ್ ಮಾಡಿ ಭಾಳ ಬಡ್ದ್ರು ರೀ. ರಾತ್ರಿ ಬರ್ರಿ, ಲೆಕ್ಕಪತ್ರ ಮಾಡ್ಕೊಂಡು ಹೋತ್ರಿ ಅಂದ್ರು ರೀ.
ಅನ್ನಂಟ್ಲೆ ನಾವು ಹೋದೀವಿ ರೀ ಅವ್ರನ್ನ ನಂಬಿ. ಅನ್ನಂಟ್ಲೆ ಭಾಳ ಕೆಟ್ಟ ಬಡ್ದಾರೆ ರೀ. ಕಣ್ಣಾಗ ಖಾರ ಗಜ್ಜರಿ ರಿವಾಲ್ವಾರ್ ತೋರ್ಸುದು ರೀ. ಮತ್ತು ಕಾಲಿನ ಮ್ಯಾಗ ಒಬ್ರು ಕುಂಡ್ರುದು, ನಾಲ್ಕು ಮಂದಿ ಬಡ್ಗಿಲೇ ಫೈಬರ್ ಬಡ್ಗಿಲೇ ಒಟ್ಟು ಬಡಿದು ರೀ. ನೀರು ಸುರುವುದು, ಹಿಂದೆ ಕೈ ಕಟ್ಟಿ ಒಗಿದು ಎಲ್ಲ ಮಾಡ್ಯಾರ ಸರ್.
ಯಾರು ಅವ್ರು ನಿಮ್ಗೆ ಹೊಡೆದವ್ರು?
ಅವರು ಕೇಮು ರಾಠೋಡ್ ಅತ್ರಿ ಮಾಲಕ್ ರೀ. ಅವ್ರ ತಲೆ 30,000 ರೂಪಾಯಿ ತೊಗೊಂಡಿದ್ದೀವಿ ರೀ. ಅವು ಮುಟ್ಟಿಸಿ ಮತ್ತೆ ವಾಪಸ್ ಬಂದಿದ್ದೀವಿ ರೀ. ರಾತ್ರಿ ಅವ್ರು ಒಂದು 10-20 ಮಂದಿನ ಗುಂಡಾಗಳನ್ನ ತರಿಸಿ ನಮ್ಮನ್ನು ಅನಾಹುತ ಮಾಡ್ಯಾರ.
ಇಲ್ಲ, ಅಲ್ಲೇ ದುಡಿತಿದ್ರಿ ನೀವು?
ಹಾಂ, ಅಲ್ಲೇ ದುಡಿತಿದ್ರು ಬಡದಲ್ಲೇ ರೀ.
ಹ್ಞೂ.
ಈ ಥರ ಮಾಡ್ಯಾರ ಸರ್ ನಮ್ಮನ್ನು.
ಎಲ್ಲೆಲ್ಲಿ ಹೊಡೆದಾರ ನಿಮಗೆ?
ನಮಗೆ ಕಾಲಿಗೆ ರೀ, ಕೈಗೆ ರೀ, ಬೆನ್ನಾಗ, ಸೊಂಟಕ್ಕೆ ಜೀವ ಅಟ್ಟ ಇಟ್ಟಾರ.
ಹ್ಞೂ. ಎಷ್ಟು ಜನ ಬಂದಿರು ಅವ್ರು ಹೊಡ್ಯಾಕೆ?
ಅವ್ರು ಒಂದು 15-20 ಮಂದಿನ ಇದ್ರು. ಮತ್ತು ಫೋನ್ ಸುದ್ಕರ್ ಕೊಟ್ಟಿಲ್ಲ ರೀ ಅವ್ರು ನಮಗೆ.
ಹ್ಞೂ.
ಹಚ್ಚಾಕ ಮನಿಗೆ ಹಚ್ತೀನಂದ್ರು, ಹಚ್ಚಾರು ಓಪನ್ ಇಡಾರು ಯಾವತ್ತೂ 10 ಮಂದಿ ರೀ.
ಹ್ಞೂ.
ಭಾಳ ಅನಾಹುತ ಮಾಡ್ಯಾರ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಸದಾಶಿವ ಚಿಕ್ಕಲ್ಕಿರಿ.
ಹ್ಞೂ.
ಏನಾಯ್ತದು?
ಏನಿಲ್ಲ ರೀ, ನಾವಲ್ಲಿ ಬಿಜಾಪುರದಾಗ ಸ್ಟಾರ್ ಚೌಕ್ ಅಂತೇಳಿ ದುಡಿಯಾಕಿದ್ದೀವಿ ರೀ. ನಾವು ಚಿಕ್ಕಲಿಕ್ಯವರು, ನನ್ನ ಹೆಸರು ಸದಾಶಿವ ಅಂತೇಳಿ. ಇಟಂಗಿ ಬಟ್ಯಾಗ ದುಡಿಯಾಕಿದ್ದೆವು. ಕೇಮು ರಾಠೋಡ್ ಅಂತ ರೀ ಮಾಲಕನ ಹೆಸರು. ನಾವು ಸಂಕ್ರಮಣಕ್ಕೆ ಊರಿಗೆ ಹೋಗಿದ್ದೀವಿ ರೀ.
ಹ್ಞೂ.
ಅವ್ರಲ್ಲಿ ಮೊದಲು 2 ತಿಂಗಳು ಕೆಲ್ಸಕ್ಕಿದ್ದೀವಿ. ಸಂಕ್ರಮಣಕ್ಕೆ ಊರಿಗೆ ಹೋದೆವು. ಇಂಥ ಊರಿಗೆ ಹೋದೆವು. ಊರಿಗೆ ಹೋದಿಂದ ನಮಗೆ ಮೊದಲು 35,000 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ರು ಅವರು.
ಹ್ಞೂ.
ಮುಟ್ಟಿದ ಮೇಲೆ ನಾವು ಊರಿಗೆ ಹೋದೆವು. ಊರಿಗೆ ಹೋದ ಮೇಲೆ ತನ ನಾವು ಬರೋದಿಲ್ಲ ರೀ ಅಂತ ಹೇಳಿದ್ವಿ ಅವ್ರಿಗೆ. ಒಳ ಮಾಡಿ ವಾಪಸ್ ಬರೋದಿಲ್ಲ ಅಂದ್ರಪ್ಪ, ನಮ್ದು ಲೆಕ್ಕ ಮಾಡ್ಕೊಂಡು ನೀವು ನಿಮ್ಮ ಬಾಂಡೆ ತೊಗೊಂಡು ಹೋಗ್ಬರ್ರಿ ಅಂತೇಳಿ ನಮ್ಮನ್ನು ಕರೆಸಿದ್ರಿ ಅವರು ಬುಧವಾರ ದಿವಸ.
ಹ್ಞೂ.
ಬುಧವಾರ ದಿವಸ ಕರೆಸಿ ಕಿಶಿಂದ ಇಂಥ ನಮಗೆ ಲೆಕ್ಕ ಮಾಡಿ ಕೊಡ್ರಿ, ನಾವು ಹೋಗಿ ಕೇಳ್ತ ನಾನು ಏನು ಮಾಡಿದಾರೆ ಅವರು, ನೀವು ಕಳ್ಳತನ ಮಾಡಕ್ಕೆ ಬಂದಿರಿ ಅಂತ ಹೇಳಿ ನಮ್ಮನ್ನು 10-12 ಹುಡುಗರನ್ನ 20 ಹುಡುಗರು ಕರೆಸಿ ಕಿಶಿಂದ ಕಣ್ಣಾಗ ಖಾರ ಹಾಕಿಸಿಂದ ಮತ್ತು ರೈಫಲ್ ಪಿಸ್ತೂಲ್ ತೊಗೊಂಡ್ಸಿಂದ ಧಮ್ಕಿ ಹಾಕಿ ತಣ್ಣೀರು ಸುರಿಸಿಂದ ಮ್ಯಾಲೆ ಕುಡಿಸಿಂದ ಸಿಕ್ಕಾಪಟ್ಟೆ ಹಲ್ಲೆ ಮಾಡ್ಯಾರ ರೀ. ಬಡ್ದಾರ ಸಿಕ್ಕಾಪಟ್ಟೆ, ಎಲ್ಲಿ ಬೇಕಲ್ಲಿ ಬಡ್ದಾರ ರೀ, ಸಾಕಷ್ಟು ಬಡ್ದಾರ ರೀ.
ಎಷ್ಟು ಜನ ಇದ್ರು ಅವರು?
ಒಂದು 10-15 ಹುಡುಗರು ಅದಾವೆ ರೀ ಅವು.
ಹ್ಞೂ.
ಹ್ಞೂ ರೀ.
ಇಲ್ಲ, ನಿಮ್ಮ ಎಲ್ಲಿ ದುಡಿತಿದ್ರಿ, ಯಾವ ಮಾಲಕ ಮೇಲೆ?
ಕೆಮ್ಮು ಮಾಲಕ್ ರೀ ರಾಠೋಡ್.
ಕೆಮ್ಮು ರಾಠೋಡ್.
ಹಾಂ ರೀ.
ಈಗ ಅವ್ರು ನಿಮಗೆಲ್ಲ ಹೊಡೆದ ಬಳಿಕ ನೀವು ಪೊಲೀಸರಿಗೆ ಅದೇ ಹೇಳಿದ್ರಿ?
ಹ್ಞೂ ರೀ. ಇಲ್ಲ ರೀ, ಅವರು ಇನ್ಸ್ಟಾಗ್ರಾಮ್ದಾಗ ತಮ್ಮ ತಾವು ನಮ್ದು ವಿಡಿಯೋ ಕಾಲಿಂಗ್ ಮಾಡ್ಯಾರ. ಇನ್ಸ್ಟಾಗ್ರಾಮ್ದಾಗ ಅವರ ಹಾಕ್ಯಾರ.
ಹಾಂ.
ಹಾಕಿಸಿಂದ ಹೊರಗೆ ವೈರಲ್ ಮಾಡಿದ್ರು ಅವರು. ವೈರಲ್ ಮಾಡತ್ತಾನ ನಮ್ಮ ಶಾಸ್ತ್ರಿ ಅಣ್ಣ ಅಂತೇಳಿ ಕಂಬಗಿ ಅವ್ರು ಅದಾರೆ.
ಹಾಂ ಹಾಂ.
ಅವರು ನೋಡಿ ಕಿಶಿಂದ ನಮ್ಮನ್ನು ಇಲ್ಲಿ ಗಾಂಧಿನಗರ ಇದ್ರ ಪೊಲೀಸ್ ಸ್ಟೇಷನ್ಗೆ APMC ಐತ್ರಲ್ಲ, ಆ ಪೊಲೀಸ್ ಸ್ಟೇಷನ್ಗೆ ಹಚ್ಚಿ ಕಿಶಿಂದ ಫೋನ್ ಹಚ್ಚಿ ಕರೆಸಿದ್ರಿ.
ಹ್ಞೂ. ಹ್ಞೂ.
ಕರೆಸಿ ಕಿಶಿಂದ ರೀ ಇಲ್ಲಿ ಇದು ಮಾಡಿದ್ರಿ.
ಹ್ಞೂ. ಹಾಂ.
ಮಾಡಿ ಕಿಶಿಂದ ಅವರು ಒಂದು ಗಾಡಿ ಕೊಟ್ಟು ಕಳಿಸಿದ್ರು ಸಗಟ್ ನಮ್ಮನ್ನ ಅಲ್ಲಿ ಮುಚ್ಚಿಟ್ಟಿದ್ರು ಅವರು.
ಹ್ಞೂ.
ಮುಚ್ಚಿಟ್ಟಿದ ಮೇಲೆ ಹೊತ್ತೂ ಇವರು ಅದನ್ನು ಫೋಟೋ ನೋಡಿಸಿಂದ ನಮ್ಮನ್ನ ಇಲ್ಲಿ ಆಸ್ಪತ್ರೆಗೆ ತಂದಿಸಿಂದ ಅಡ್ಮಿಟ್ ಮಾಡ್ಯಾರ.
ಹ್ಞೂ. ಹ್ಞೂ.
ಹ್ಞೂ ರೀ. ಇವ್ರು ಶಾಸ್ತ್ರಿ ಅಣ್ಣ ಹೋಗ್ಯಾರ ಬಂದಾರ, ಕಂಪ್ಲೀಟ್ ಮಾಡ್ಯಾರ.
ಈ ಪೊಲೀಸರು ಬಂದು ಹೋಗ್ಯಾರ, ಕಂಪ್ಲೇಂಟ್ ಮಾಡಿರಿ? ಕಂಪ್ಲೇಂಟ್ ಮಾಡಿರಿ.
ಹ್ಞೂ ರೀ.
ಹ್ಞೂ.
ಆಯ್ತು ರೀ, ಇಷ್ಟೆ.
ಹಾಂ, ಹೇಳಪ್ಪಿ, ಏನಾಯ್ತು?
ನಾವು ಸಂಕ್ರಮಣಕ್ಕೆ ಊರಿಗೆ ಹೋಗಿದ್ದೇವೆ ರೀ ಸರ್.
ಸ್ವಲ್ಪ ಜೋರಾಗಿ ಮಾತಾಡು.
ಸಂಕ್ರಮಣಕ್ಕಂತ ಊರಿಗೆ ಹೋಗಿದ್ದೀವಿ ರೀ ಸರ.
ಹಾಂ.
2 ದಿನ ರೀ ರಜಾ ತೊಗೊಂಡು ಹೋಗಿದ್ವಿ ರೀ. ಅವ್ರ ಕಡೆ ಅಡ್ವಾನ್ಸ್ ಅಂತ 35,000 ರೂಪಾಯಿ ಇಸ್ಕೊಂಡಿದ್ದೀವಿ ರೀ. ಆ ಮುಟ್ಟಂತೆ ಊರಿಗೆ ಹೋಗಿದ್ದೀವಿ ರೀ ನಾವು ರೀ.
ಹಾಂ.
ಊರಿಗೆ ಹೋಗಂತೆ ನಾವು ಕಾಲ್ ಮಾಡಿದ್ದೀವಿ ರೀ ಅವ್ರಿಗೆ ರೀ.
ಹಾಂ.
ಕಾಲ್ ಮಾಡಿ ನಮಗೆ ರೊಕ್ಕ ಅದು ಮುಟ್ಟ್ಯಾರ ಸರ, ನಾವು ಬರೋದಿಲ್ಲ ಅಂದೀವಿ ರೀ ಮಾಲಕರಿಗೆ. ಕೈಮೂರು ಆಟೋ ಹತ್ರ ಅವರು ಬರೋದಿಲ್ಲ ಅಂತಾರೆ.
ಹಾಂ.
ಆಯ್ತಪ್ಪ, ಎಲ್ಲ ಮುಟ್ಟಾವ್ರಿ, ಲೆಕ್ಕಪತ್ರ ಮಾಡ್ಕೊಂಡು ನಿಮ್ಮ ಬಾಂಡ್ಯದ ಸಾಮಾನದು ಒಯ್ಯತ್ರಿ ಬಾ ಅಂದ್ರು ರೀ. ಬಾ ಅಂತ ನಾವು ನಂಬಿ ಹೋಗಿರಿ ಬುಧವಾರ ದಿನ ರೀ. ಹೋಗಂತೆ ರಾತ್ರಿ ಕಣ್ಣಾಗ ಖಾರ ಪುಡಿ ಒಗದ್ರಿ, ಟಾರ್ಚರ್ ಮಾಡಿ ಸಿಕ್ಕಂಗೆ ಹೊಡಿದ್ರಿ, ರಾತ್ರಿ ಬಂದೂಕು ತೋರ್ಸೋದು ರೀ, ಗಿಡಕ್ಕೆ ಕಟ್ಟಿ ಹೊಡಿಯೋದು, ಪೈಪಲ್ಲಿ ಹೊಡಿದ್ರಿ, ಹಂಗೆ ಹಂಗಲ್ಲ ಸಿಕ್ಕಂಗೆ ಎಲ್ಲ ಕಡೆ ಹೊಡೆದಾರೆ ಸರ್ ನಮಗೆ ರೀ.
ಹ್ಞೂ.
ಹೊಡೆದು 2-3 ದಿನ ಅಲ್ಲೇ ಇಟ್ಕೊಂಡಾರೆ ನಮ್ಮನ್ನು ರೀ.
ಹ್ಞೂ.
ಹೊರಗೂ ಬಿಟ್ಟಿಲ್ಲ ರೀ, ಫೋನು ಕಸ್ಕೊಂಡ್ರು ರೀ.
ಹ್ಞೂ.
ಮನೆಗೆ ಅಷ್ಟು ಫೋನು ಕೊಡಲಿಲ್ಲ ರೀ. 101 ಗಾಡಿಗೆ ಇಕ್ಕಟ್ಟು ಅವ್ರು ವಿಡಿಯೋ ರೀಲ್ಸ್ ಮಾಡಿ ವಿಡಿಯೋ ಹಾಕ್ಯಾರ ರೀ.
ಹ್ಞೂ.
ಅದು ನಮ್ಮ ಶಾಸ್ತ್ರಿ ಅನ್ನೋ ಹೊಸಮನಿ ಅಂತ ಅವ್ರು ನೋಡ್ಯಾರ ರೀ ರೀಲ್ಸ್. ಅದನ್ನು ನೀವು ನೋಡಿ ಇಕ್ಕಟ್ಟು ಅದು ಸಿಬ್ಬಂದಿನ ಇದು ಮಾಡಿ ಕೇಸ್ ಮಾಡ್ಯಾರ ರೀ. ಕೇಸ್ ಮಾಡಿ ಇಕ್ಕಟ್ಟು ಅಲ್ಲಿ ಗಾಡಿ ಕಳ್ಸಿದ್ರು, ನಮ್ಮನ್ನ ಪತ್ತೆ ಹಚ್ಚಿ ಕೊಡ್ಲಿಲ್ಲ ರೀ ಅವ್ರು. ಗಾಡಿ ಬಂದಿತ್ತು ರೀ, ನಮ್ಗೆ ಕಾಣಿಸ್ತೈತೆ ರೀ ಗಾಡಿ ರೀ.
ಹ್ಞೂ. ಹ್ಞೂ.
ನಮ್ಮ ಒಯ್ದು ಕಡಿ ಜಾಗದಾಗ ಒಯ್ದು ಮಿಷನ್ದಾಗ ತೆಕ್ಕು ಮುಚ್ಚಿಟ್ರು ರೀ.
ಹ್ಞೂ.
ಅವರು ಸಾಹೇಬ್ರದು ಕಾನ್ಸ್ಟೇಬಲ್ದು ಹುಡುಕ್ಯಾಡಿ ಹೋದ್ರು ರೀ.
ಹ್ಞೂ.
ಹೋಗಂತ ಮತ್ತೆ ಬಟ್ಟೆ ತೊಗೊಂಬಂದು ಮತ್ತೆ ಹೊಡೆದ್ರು ರೀ.
ಹ್ಞೂ.
ಹೊಡೆದು ನಮ್ಮನ್ನ ಅನೂಲಿ ಮಾಡಿಬಿಟ್ಟಾರೆ ಸರ್.
ಹ್ಞೂ, ಎದರ್ಲೆ ಹೊಡೆದಾರು?
ಪೈಪ್ ರೀ, ಸ್ಪ್ರಿಂಕ್ಲರ್ ಪೈಪ್ ರೀ.
ಪೈಪ, ಕಬ್ಬಿಣ ರಾಡ ಅದರಿಂದ ಹೊಡೆದಾರ?
ಹ್ಞೂ ರೀ, ಹೊಡೆದಾರೆ ಸರ್.
ಹಾಂ ಹಾಂ.
ಹಂಗೆ ಹಂಗಲ್ಲ ಹೊಡೆದಾರೆ ಸಿಕ್ಕಂಗೆ.
ಎಲ್ಲಿ ನಿಮ್ಮ ಕಾಲಿಗೆ ಅದೆಲ್ಲ ಹೊಡೆದಾರ? ಎಲ್ಲೆಲ್ಲಿ ಹೊಡೆದಾರ ಮತ್ತೆ?
ಹಾಂ ರೀ, ಕಾಲಿಗೆ ರೀ, ಕೈ ರೀ, ಮತ್ತು ಹಿಂದೆ ಬೆನ್ನಾಗ ರೀ ಅದು ಹೊಡೆದಾರೆ.
ಹ್ಞೂ. ಹ್ಞೂ. ಎಷ್ಟು ಜನ ಇದ್ರು ಅವರು?
ಒಂದು 15 ಜನನ ಇದ್ದಾರೆ ರೀ ಅವ್ರು.
15 ಜನ.
ಹಾಂ ರೀ.
ಯಾರು ಕರ್ಸಿದ್ರು ಅವ್ರಿಗೆ?
ಆ ಮಾಲಕನ ಮಗ ರೀ, ಮಾಲಕ ರೀ ಹೊರಗಿನ ರೀ.
ಮಾಲಕರು.
ಅವ್ರಿಗೆ ಕುಡಿಯಾಕ ತಿನ್ನಾಕ ತರಿಸೋದು ರೀ, ಕುಡ್ಸೋದು ರೀ, ಹೊಡ್ಸೋದು ಮಾಡ್ಸ್ಯಾರ ರೀ.
ಹ್ಞೂ ಹ್ಞೂ. ಏನು ನಿಮ್ಮ ಮಾಲಕನ ಹೆಸರು?
ಹಿಂಗೆ ಮಾಡಿ ಕೈಮೂರು ರಾಠೋಡ್ ರೀ.
ಏನು?
ಹಾಂ ಸರ್.
ಉದ್ದೇಶ ಏನೇ ಸರ, ನಮ್ಮ ಕೂಲಿ ಕಾರ್ಮಿಕರಿಗೆ, ನಮ್ಮ ಮಾದಿಗ ಸಮಾಜದ ಹುಡುಗರಿಗೆ ಅನ್ಯಾಯ ಆಗೈತಿ, ಅವ್ರಿಗೆ ನ್ಯಾಯ ಸಿಗಬೇಕು. ಅವ್ರಿಗೆ ಈ ಪರಿ ಹೊಡೆದಿದಾರ ಅಂದ್ರೆ ಸರ, ಅದನ್ನ ನಾನು ಮಾಡಿ ನೀವು ಒಬ್ಬರಿಗೆ ಫೋನ್ ಹಚ್ಚಿ ಹೇಳ್ಕಿರಿ. ನಾವು ಇನ್ಸ್ಟಾಗ್ರಾಮ್ನ್ಯಾಗ ದಿವಸ ಒಂದೊಂದೊಂದು ತಾಸಿಗೊಂದು ತಾಸಿಗೊಂದು ವಿಡಿಯೋಗಳನ್ನು ಚೇಂಜ್ ಮಾಡ್ಯಾರ ಇವರು. ಇನ್ಸ್ಟಾಗ್ರಾಮ್ದಾಗ ಬಂದತ್ತ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಕೆರಿಂದ ನಾ ಪಟ್ನ ಡೌನ್ ಇವ್ರನ್ನ ಕಂಡು ಹಿಡ್ಕರಿಂದ ಅದನ್ನು ಕೊಟ್ಟಾಗ ಅವಾಗ ಇವ್ರು ಎಲ್ಲರೂ ಓಡಾಡತ್ತಾರೆ. ಅಂದ್ರೆ ಅಮಾಯಕ ಜನರು ಎಲ್ಲಿ ಬದುಕುವಂಗಿಲ್ಲ, ಕೆಲಸ ಮಾಡುವಂಗಿಲ್ಲಲ್ಲ.
ಈಗ ಇವರು ಕಾರ್ಮಿಕರದಾರ, ಕಾರ್ಮಿಕ ಇಲಾಖೆಗೆ ಏನಾದರೂ ನೀವು
ಓಕೆ, ಏನೂ ಇಲ್ಲ, ಅವರು ಇಲಾಖೆದವ್ರು ಬಂದಿದ್ರು ಈಗ ಸ್ಟೇಟ್ಮೆಂಟ್ ತೊಗೋತಾರೆ ನೋಡ್ರಿ.
ಬಂದು
ಎಲ್ಲರೂ ಸತ್ತ ಮೇಲೆ ಬರೋರು, ಜೀವಂತ ಇದ್ದಾಗ ಯಾರೂ ಬರಂಗಿಲ್ಲ. ನಮ್ಮ ಉದ್ದೇಶ ಏನೈತ್ರಿ ನೋಡ್ರಿ, ಇವ್ರಿಗೆ ಅನ್ಯಾಯ ಆಗೈತಿ, ಇವ್ರಿಗೆ ನ್ಯಾಯ ಕೊಡಬೇಕು. ಸರ್ಕಾರ ಇವ್ರಿಗೆ ಏನು ಹೇಳ್ತೈತೆ ಹೇಳ್ಬೇಕು. ಮ್ಯಾಲಿಂದ ನಾವು ಬಡ್ರ ಪರವಾಗಿ ಬಡ್ರ ಇದ ಕೂಲಿ ಕಾರ್ಮಿಕರನ್ನ ಹೊಡಿದ ದೊಡ್ಡ ಪ್ರಾಬ್ಲಮ್ ಇದ. ದಯವಿಟ್ಟು ಏನೈತೀನಿ, 10-15 ಮಂದಿ ಅದಾರಲ್ಲ, ಅವ್ರ ಒಟ್ಟನ್ನು ಕಸ್ಟಡಿ ತಗೋರಿ. ಯಾವ ರೀತಿ ಹೊಡೆದಪ್ಪ ಅಂದ್ರೆ ವಿಡಿಯೋನ ನಿಮಗೆ ಗೊತ್ತಾಕತ್ತಿ ಹೆಂಗೆ ಹೊಡೆದಾರ ಅನ್ನೋದು. ಆದ್ರೆ ಇವು ಜೀವಕ್ಕೆ ಇವು ಮತ್ತೆ ನಮ್ಮ ಮುಂದೆ ಏನಾದ್ರು ಏ ಹೊರಗೆ ಬಂದವ್ರು ನಾವು ಕಲಾಸ್ ಮಾಡ್ತೇವೆ, ನಾವು ಕೇಮೂರು ಆಟೋಡ್ನ ಮಗ ಹೊರಗೆ ಬಂದ್ರೆ ನಾವು ಬಿಡಂಗಿಲ್ಲ. ಆಯ್ತಪ್ಪ, ನೀ ಏನು ಮಾಡ್ಕೋತಿ ಮಾಡ್ಕೋ ಅಂತ ನಾವು ಹೇಳಿದೈತಿ. ಅದಕ್ಕಾಗಿ ಈಗ ಡಿಪಾರ್ಟ್ಮೆಂಟ್ ಕಂತಾರ್ದು ಈಗ ಬಂದಿದ್ದಾರೆ, FIR ಆಗಲಿ, ಅವ್ರು ಒಟ್ಟನ್ನು ಕಸ್ಟಡಿಗೆ ತೊಗೋಬೇಕು. ಇವತ್ತಿಂದ ಇವತ್ತು ಕಸ್ಟಡಿ ತೊಗೋಬೇಕು. ತೊಗೋಲಿಕ್ಕಂತಂದ್ರೆ ನಾವು SP office ಮುಂದೆ ಯಾರ ಇಲಾಖೆದವ್ರು ಅವ್ರ ಮುಂದೆ ಏನೈತೆ ನಾವು ಧರಣಿ ಕುಂಡ್ರಂಥ ವ್ಯವಸ್ಥೆಗಳು ಮಾಡ್ಬೇಕಾಕೈತಿ ಅಂತ ಹೇಳ್ಕರಿಂದ ನಾನು ಎರಡು ಮಾತು ಮುಗಿಸ್ತಾನೆ. ಶಾಸ್ತ್ರಿ ಹೊಸಮನಿ, ಸಮತಾ ಸಂಘಗಳ ವಿಭಾಗೀಯ ಅಧ್ಯಕ್ಷರು, ವಿಜಯಪುರ.
Vijayapura ವ್ಯಾಪ್ತಿಯಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು. ಅದರಲ್ಲಿ ಇಟ್ಟಂಗಿ ಬಟ್ಟೆಯಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿರುವಂಥ ವಿಡಿಯೋ ವೈರಲ್ ಆಗಿತ್ತು. ತತ್ಕ್ಷಣ ಪೊಲೀಸ್ ಇಲಾಖೆ ಹಲ್ಲೆ ಆದವರು ಯಾರು ಅಂತ ಪತ್ತೆ ಮಾಡಿ ಅವರಿಂದ ಕಂಪ್ಲೇಂಟನ್ನು ತಗೊಂಡು ಈಗಾಗಲೇ ಇಬ್ಬರು ಆರೋಪಿಗಳಾದಂಥ ಕೇಮು ರಾಥೋಡು ಮತ್ತು ಅವನ ಸಂಬಂಧಿಕರನ್ನ ಇಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ. ಇನ್ನೂ 3 ಜನ ಅನ್ನ ಆದಷ್ಟು ಬೇಗ ಅವರನ್ನು ಪತ್ತೆ ಮಾಡಿ ಅವರನ್ನು ಕೂಡ ಅರೆಸ್ಟ್ ಮಾಡಲಾಗುವುದು. ಇವರು ಜಮಖಂಡಿ ಮೂಲದವರು, ಇಲ್ಲಿ ಇಟ್ಟಂಗಿ ಬಟ್ಟೆಯಲ್ಲಿ ಕೆಲಸಕ್ಕಂತ ಬಂದಿದ್ದರು. ಈ ಸಂಕ್ರಾಂತಿ ಟೈಮಲ್ಲಿ ಊರಿಗೆ ಹೋಗಿದ್ದಾರೆ. ಸೊ ಊರಿಂದ ಬಂದ ಮೇಲೆ 2 ದಿನ ಲೇಟ್ ಆಯಿತು ಅಂತಂತೇಳಿ ಈ ರೀತಿ ಕೇಮು ರಾಥೋಡು ಅವನ ಸಂಬಂಧಿಕರು ಸೇರಿ ಇವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಇವರ ಮೇಲೆ ಕಠಿಣವಾದಂಥ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುವುದು. Thank you sir.
ಘಟನೆ ಬಗ್ಗೆ ತಾವು ನನ್ನ ಗಮನಕ್ಕೆ ತಂದಿದ್ದೀರಿ. SP ಅವ್ರು ಹೇಳ್ತಾ ಇದ್ದಾರೆ, ಈಗಾಗಲೇ 3 ಜನನ್ನ ಅರೆಸ್ಟ್ ಮಾಡಿದ್ದಾರೆ ಮತ್ತು ಅವ್ರು ಯಾರೇ ಅಂತ ಹೀಯ ಕೃತ್ಯ ಮಾಡಿದರೆ ಸರ್ಕಾರ ಅವರನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತದೆ. ನಾನು ತಗೊಳ್ತಕ್ಕಂಥ ವಿನಂತಿಯನ್ನು SP ಅವ್ರಿಗೆ ಮಾಡ್ತೀನಿ.
ಸಾಮಾನ್ಯವಾಗಿಯೇ ಈ ರೀತಿ ಎಲ್ಲ ಉತ್ತರ ಭಾರತದಲ್ಲಿ ಈ ರೀತಿ ಪ್ರಕರಣಗಳು
ಆಗಿರೋದು ವಿಜಯಪುರದಲ್ಲಿ ಮೊದಲನೇ ಘಟನೆ ಇದು ನಾನು ಕೇಳಿದ್ದು. ನಾನು ಖಂಡಿತ ಇದ್ರ ಬಗ್ಗೆ ನಾನು ಹೋಮ್ ಮಿನಿಸ್ಟರ್ ಗಮನಕ್ಕೂ ಕೂಡ ತರ್ತೇನೆ.
Yes, thank you.